ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟು ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾ ವಿಡಿಯೋ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಕರೆಕ್ಟಾಗಿ ಐದು ಗಂಟೆ ಆಯಿತು. ಇಷ್ಟು ಬೆಳಗ್ಗೆ ಎಲ್ಲಿ ಹೋಗ್ತಾ ಇದೀವಿ ಅಂದರೆ ಸುತ್ತೂರಿಗೆ ಹೋಗ್ತಾ ಇದ್ದೀವಿ ನಾವು. ಮೈಸೂರು ಹತ್ರ ಹತ್ರ ಇರೋ ಸುತ್ತೂರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಯಾಕೆಂದರೆ ನಮ್ಮ ಅಕ್ಕನ ಮಗಳು ಅಲ್ಲೇ ಸ್ಕೂಲು ಹೋಗ್ತಾಯಿದ್ದಾರೆ, ಅವ್ರನ್ನ ಮೀಟ್ ಮಾಡೋಕೆ ಹೋಗ್ತಾ ಇರೋದು ನಾನು ಮತ್ತು ನಮ್ಮ ಅಕ್ಕ. ಆ ಸ್ಕೂಲ್ ಬಗ್ಗೆ ಮತ್ತು ಮಠದ ಬಗ್ಗೆ ನಾ ಈ ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡಿಬಿಡಿ, ಕೊನೆವರೆಗೆ ನೋಡಿ. ನೋಡಿ, ನಾವು ಓಲಾದಲ್ಲಿ ಆಟೋ ಬುಕ್ ಮಾಡಿಕೊಂಡು ಇವಾಗ ಮೆಜೆಸ್ಟಿಕ್ ಹೋಗ್ತಾ ಇದ್ದೀವಿ ರೈಲ್ವೆ ಸ್ಟೇಷನ್ಗೆ. ನೋಡಿ, ಸಿಗ್ನಲ್ ಬಿದ್ದದಕ್ಕೆ ಆಟೋ ಸ್ಟಾಪ್ ಆಗಿದೆ. ಬನ್ನಿ, ಮುಂದೆ ಹೋಗ್ತಾ ಹೋಗ್ತಾ ಮಠದ ಬಗ್ಗೆ ಮತ್ತು ನಾವು ಸುತ್ತೂರಿಗೆ ಯಾವ ರೀತಿ ಹೋಗ್ಬೇಕಂತ ಬೆಂಗಳೂರಿಂದ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ಯಾರು ಸ್ಕಿಪ್ ಮಾಡಿಬಿಡಿ, ಕೊನೆವರೆಗೆ ನೋಡಿ. ಓಕೆನಾ ಫ್ರೆಂಡ್ಸ್? ಹತ್ತತ್ರ ಟೈಮ್ ಬಂದು ಇವಾಗ ಐದೂವರೆ ಆಯಿತು. ಆರು ಗಂಟೆಗೆ ಬೆಂಗಳೂರಿಂದ ಮೈಸೂರು ಒಂದು ಟ್ರೈನ್ ಇದೆ. ಬೆಂಗಳೂರಿಂದ ಒನ್ ಅವರಿಗೆ, ಹಾಫ್ ಆನ್ ಅವರಿಗೆ ಒಂದು ಟ್ರೈನ್ ಸಿಗ್ತವೆ ನಿಮಗೆ ಹೋಗೋಕ್ಕೆ ಮೈಸೂರಿಗೆ. ನೋಡಿ, ಜಸ್ಟ್ ಇವಾಗ ನಾವು ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ಒಬ್ಬರಿಗೆ ಎಂಬತ್ತು ರೂಪಾಯಿ ಚಾರ್ಜ್ ಆಗುತ್ತೆ ಬೆಂಗಳೂರಿಂದ ಮೈಸೂರು. ಅಲ್ಲಿಂದ ನಾವು ಸುತ್ತೂರಿಗೆ ಹೋಗ್ಬೇಕು ಮೈಸೂರಿಂದ. ನಿಮಗೆಲ್ಲ ತಿಳಿಸ್ತೀನಿ. ನೋಡಿ, ಇಲ್ಲಿ ಟ್ರೈನ್ ಬಂದು ನಿಂತ್ಕೊಂಡಿದೆ ಇವಾಗ. ಇದೇ ಮೈಸೂರಿಗೆ ಹೋಗುತ್ತೆ ಇವಾಗ. ಜಸ್ಟ್ ಇವಾಗ ಟ್ರೈನ್ ಮೂವ್ ಆಗ್ತಾಯಿದೆ. ಟ್ರೈನ್ ಸ್ವಲ್ಪ ರಶ್ ಇರುತ್ತೆ, ಕುತ್ಕೊಂಡು ಹೋಗ್ಬೋದು ಮಾಮೂಲಿ. ಜಸ್ಟ್ ಇವಾಗ ಕುತ್ಕೊಂಡ್ವಿ. ನಾ ಇವಾಗ ಹೋಗ್ತಿರೋದು ಮೈಸೂರಿಗೆ. ಮೈಸೂರಿಗೆ ಹೋದ್ಮೇಲೆ ಅಲ್ಲಿಂದ ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ sutturu. Sutturu ಮಠದ ಬಗ್ಗೆ ನೀವು ಕೇಳಿರ್ತೀರ, ಮತ್ತು sutturu mutt ಸ್ಕೂಲ್ ಬಗ್ಗೆ ನೀವು ಕೇಳಿರ್ತೀರ. ಜೆ ಎಸ್ ಎಸ್ ಸ್ಕೂಲು ಬಡ ಮಕ್ಕಳಿಗೆ ಎಲ್ಲೂ ಹಾಸ್ಟೆಲೆಲ್ಲ ಫ್ರೀ ಇದೆ. ಮುಂದೆ ನಾನು ಯಾವ ರೀತಿ ಸ್ಕೂಲ್ ಇದೆ ಮತ್ತು ಯಾವ ರೀತಿ ಹೋಗ್ಬೇಕಂತ ನಾನು ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ, ಜಸ್ಟ್ ಇವಾಗ ಮೈಸೂರಿಗೆ ಬಂದ್ವಿ, ಇಳ್ಕೊಂಡು ಹೋಗ್ತಾ ಇದ್ವಿ. ಬನ್ನಿ, ಮೈಸೂರು ರೈಲ್ವೆ ಸ್ಟೇಷನ್ ಯಾವ ಹೊರಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಜಸ್ಟ್ ಇವಾಗ ಮೈಸೂರಿಗೆ ನೋಡಿರಿ, ಎಂಟ್ರೆನ್ಸ್ ಎಲ್ಲ ಈ ರೀತಿ ಇದೆ. ಜಸ್ಟ್ ಸ್ಟೇಷನ್ ಹೊರಗಡೆ ಬಂದ್ವಿ. ನೋಡಿ, ಇಲ್ಲೇ ಯಾರು ಬ್ಲಾಗ್ ಮಾಡ್ತಾಯಿದ್ದಾರೆ. ನೋಡಿ, ರೈಲ್ವೆ ಸ್ಟೇಷನ್ ಇದು, ಮೈಸೂರು ರೈಲ್ವೆ ಸ್ಟೇಷನ್ ಯಾವ ರೀತಿ ಇದೆ ಅಂತ. ಇಲ್ಲಿ ಇನ್ನೊಂದು ಒಂದು ರೂಪಾಯಿ ಕೊಟ್ಟರೆ ಆಟೋ ಬುಕ್ ಆಗುತ್ತೆ ನಿಮಗೆ. ಅದು ಚೆನ್ನಾಗಿದೆ ಮೈಸೂರಲ್ಲಿ ಫೆಸಿಲಿಟಿ. ಬೇರೆ ಕಡೆ ಹೋದರೆ ನೀವು ಬಸ್ ಸ್ಟ್ಯಾಂಡಿಗೆ ಹೋಗೋಕ್ಕೆ ನೂರು ನೂರೈವತ್ತು ಅಂತಾರೆ. ಇಲ್ಲಿ ಒಂದು ರೂಪಾಯಿ ಕೊಟ್ಟು ಫಸ್ಟ್ ಬುಕ್ ಮಾಡಬೇಕು.
ಅದು ಯಾವ ರೀತಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ ಮುಂದೆ. ನೋಡಿ, ಇಲ್ಲೆಲ್ಲ ಇಲ್ಲೇ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಇರುತ್ತೆ. ನೋಡಿ, ಇಲ್ಲೆಲ್ಲ ಕ್ಯೂ ನಿಂತಿದ್ದಾರೆ. ಒಂದು ರೂಪಾಯಿ ಕೊಟ್ಟು ಫಸ್ಟ್ ಆಟೋ ಬುಕ್ ಮಾಡ್ಬೇಕು ನಾವು. ಅವರು ಒಂದು ಪ್ರೈಸ್ ಹಾಕ್ತಾರೆ ಇಲ್ಲಿಂದ, ಅದೇ ಪ್ರೈಸೇ ಕೊಟ್ಟು ನಾವು ನೀವೆಲ್ಲ ಹೋಗ್ತಿರೋ ಬಸ್ ಸ್ಟ್ಯಾಂಡು ಎಲ್ಲ ಹೋಗ್ಬೋದು. ನೋಡಿ, ಇಲ್ಲೇ ನಾವು ಮೂವತ್ತ್ಮೂರು ರೂಪಾಯಿ ಫಸ್ಟು ಒಂದು ರೂಪಾಯಿ ಕೊಟ್ಟು ಈ ಟಿಕೆಟ್ ಬುಕ್ ಮಾಡಬೇಕು. ನೋಡಿ, ನಾನು ನಮ್ಮ ಅಕ್ಕ ಹೋಗ್ತಾಯಿದ್ವಿ.
ಎಂದು ನಿಮ್ಮ ಹೊರತು ಈ ಪಯಣ ಸಾಗಲ್ಲ ನಮ್ಮ.
ನೀವು ಹೋದರೆ ಅಲ್ಲೇ ಹೋಗಿ, ಅಲ್ಲೇ ಹೋಗ್ಬಿಟ್ಟು ಒಂದು ಬುಕ್ ಮಾಡಿ ನೀವು ಅವರು ಎಷ್ಟು ಪ್ರೈಸ್ ಅಂತ ಹೇಳ್ತಾರೆ. ನೋಡಿ, ಮೈಸೂರು ಯಾವ ರೀತಿ ಇದೆ ಅಂತ. ಇವಾಗ ಬಸ್ ಸ್ಟ್ಯಾಂಡಿಗೆ ಹೋಗ್ತಾಯಿದ್ವಿ. ನೋಡಿ, ಮೈಸೂರು ಬಸ್ ಸ್ಟ್ಯಾಂಡ್ ಬಂತು. ಇವಾಗ ಇಲ್ಲಿಂದ ಸುತ್ತೂರಿಗೆ ಬಸ್ ಸಿಗುತ್ತೆ. ನಾನು ಯಾವ ಬಸ್ಸು ಅಮೌಂಟು ಎಷ್ಟಂತ ನಿಮಗೆ ತಿಳಿಸ್ತೀನಿ. ನೋಡಿ, ಇಲ್ಲೆಲ್ಲ ಬಸ್ ನಿಂತ್ಕೊಂಡಿರ್ತವೆ, ವೇಟ್ ಮಾಡ್ತಾಯಿದ್ದೀವಿ ಬಸ್ಸಿಗೋಸ್ಕರ. ನೋಡಿ, ಒಂದು ಬಸ್ಸು ಸಿಗ್ತಿಲ್ಲ, ಸುತ್ತೂರಿಗೆ ಹೋಗ್ತಾ ಇದೆ. ರಶ್ ಇಲ್ಲ ಅಷ್ಟೊಂದು, ಫ್ರೀ ಇದೆ ಬಸ್ಸು. ಜಸ್ಟ್ ಇವಾಗ ಬಸ್ಸು ಮೂವ್ ಆಗ್ತಾ ಇದೆ. ಮೈಸೂರಿಂದ ಇವಾಗ ಸುತ್ತೂರು ಮಠಕ್ಕೆ ಮೂವ್ ಆಗ್ತಾ ಇದೆ. ನೋಡಿ, ಇದು ಅರಮನೆ. ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಅರಮನೆ ಬಗ್ಗೆ, ಅದು ಯಾರು ನೋಡಿಲ್ಲ ನೋಡ್ಕೊಂಬನ್ನಿ. ಚಾಮುಂಡೇಶ್ವರಿದು ಅದು ವಿಡಿಯೋ ಮಾಡಿದ್ದೀನಿ ಮೈಸೂರಿಂದ, ಅದು ಯಾರು ನೋಡಿಲ್ಲ ಅದು ನೋಡ್ಕೊಂಬನ್ನಿ. ನೋಡಿ, ಅರಮನೆ ಇಲ್ಲೇ ಇದೆ. ನೋಡಿ, ಟಿಕೆಟು ಒಬ್ಬರಿಗೆ ಮೂವತ್ತು ರೂಪಾಯಿ ತೊಗೊತಾರೆ ಮೈಸೂರಿಂದ ಸುತ್ತೂರು. ನೋಡಿ, ಇಲ್ಲಿ ಅಲ್ಲಿ ಗುಡ್ಡ ಕಾಣುತ್ತಲ್ಲ ಬೆಟ್ಟ, ಅದರ ಹಿಂದೆಯೇ ಚಾಮುಂಡೇಶ್ವರಿ ಬೆಟ್ಟ ಇರೋದು. ನೋಡಿ, ಸೂಪರಾಗಿದೆ. ಮುಂದೆ ನಿಮಗೆ ಕಪಿಲಾ ನದಿ ಇದು ನೋಡ್ತಿರ್ಬೋದು ನೀವು. ಇಲ್ಲೆಲ್ಲ ಕಪಿಲಾ ನದಿನೇ ಹರಿಯೋದು. ಇದೆಲ್ಲ ಕಪಿಲಾ ನದಿ. ನೆಕ್ಸ್ಟ್ ಇವಾಗ ನೋಡಿ, ಸುತ್ತೂರು ಬಸ್ ಸ್ಟ್ಯಾಂಡ್ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ಹಾಗೆ ಸ್ಕೂಲ್ ಬಗ್ಗೆನೂ ನಿಮಗೆ ತಿಳಿಸ್ತೀನಿ ಈ ವಿಡಿಯೋದಲ್ಲಿ. ನಾನು ಜಸ್ಟ್ ಇವಾಗ ಸುತ್ತೂರಲ್ಲಿ ಬಸ್ ಎಂಟ್ರಿ ಆಯಿತು. ನೋಡಿ, ಇದೇ ಸುತ್ತೂರು ಬಸ್ ಸ್ಟ್ಯಾಂಡು. ಇಲ್ಲಿಂದ ಇವಾಗ ನಾವು ಆಟೋದಲ್ಲಿ ಹೋಗ್ಬೇಕಾಗುತ್ತೆ. ಒಬ್ಬರಿಗೆ ಹತ್ತು ರೂಪಾಯಿ ತೊಗೊತಾರೆ. ನೋಡಿ, ಸುತ್ತೂರು ಬಸ್ ಸ್ಟ್ಯಾಂಡಿಗೆ ಇಳಿದ್ವಿ ಈಗ. ನೋಡಿ, ಇಲ್ಲಿಂದ ಆಟೋ ಹೋಗ್ತಾ ಇದೆ. ಒಬ್ಬರಿಗೆ ಹತ್ತು ರೂಪಾಯಿ ತೊಗೊಂತಾರೆ ಸುತ್ತೂರು ಮಠಕ್ಕೆ. ಇಲ್ಲಿಂದ sutturu mutt ಮತ್ತು ಜೆ ಎಸ್ ಎಸ್ ಸ್ಕೂಲ್ ಬಗ್ಗೆನೂ ನಾನು ತಿಳಿಸ್ತೀನಿ ನಿಮಗೆ. ನೋಡ್ತಿರ್ಬೋದು, ಕೆಲವು ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ ಇಲ್ಲೆಲ್ಲ, ಹತ್ರ ಆಗುತ್ತೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಆಟೋ ಡ್ರೈವರ್ ಯಾವ ರೀತಿ ಬರ್ಸಿದಾರಂತ, ಸೂಪರ್ ಆಗಿದೆ ಅಲ್ವಾ?
ಜಸ್ಟ್ ಇವಾಗ ಸ್ಕೂಲ್ ಹತ್ರ ಬಂದ್ವಿ. ನೋಡ್ರಿ, ಇಲ್ಲಿ ಏನೋ ಮಕ್ಕಳಿಗೆ ಏನೋ ತೊಗೊಂಡೋಗ್ಬೋದಾ, ಇಲ್ಲೇ ತೊಗೊಂಡೋಗ್ಬೋದು. ಚಿಕ್ಕ ಮಕ್ಕಳಿಗೆ ಅವ್ರಿಗೇನು ಇಷ್ಟ ಆಗುತ್ತೆ ಅಂತ ತೊಗೊಂಡೋಗ್ಬೋದು. ಒಳಗಡೆ ಯಾವ ಅಲೌ ಇಲ್ಲ, ಹೊರಗಡೆನೇ ತೊಗೊಂಡೋಗ್ಬೇಕು. ಒಳಗಡೆ ಯಾವ ರೀತಿ ಇರಲ್ಲ. ನೋಡಿದೆ J S S school gate. ಬನ್ನಿ, ಮುಂದೆ ಸ್ಕೂಲ್ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿದೆಲ್ಲ ಸ್ಕೂಲು ಯಾವ ರೀತಿ ಇದೆ ಅಂತ. ಇಲ್ಲೆಲ್ಲ ಹಾಸ್ಟೆಲ್ಲ ಫ್ರೀ ಇರುತ್ತೆ. ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಸ್ಕೂಲು ಹಾಸ್ಟೆಲ್ ಫ್ರೀ ಇರುತ್ತೆ. ಬಟ್ ಇದಕ್ಕೆ ಅಮೌಂಟ್ ಕಟ್ಟಬೇಕಾಗತ್ತೆ ನಾವು ಸ್ಕೂಲ್ಗೆ. ನೋಡಿ ಎಷ್ಟು ದೊಡ್ಡದಿದೆ ಸ್ಕೂಲು. ಲೇಡೀಸು ಮತ್ತು ಜೆಂಟ್ಸ್ ಎರಡು ಇರ್ತವೆ ಹಾಸ್ಟೆಲ್ ಮತ್ತು school. Okay friends, video length ಆಗ್ಬಿಡುತ್ತೆ, ಅದಕ್ಕೋಸ್ಕರ ಈ ಸ್ಕೂಲ್ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ನೆಕ್ಸ್ಟ್ ಪಾರ್ಟಲ್ಲಿ, ನೆಕ್ಸ್ಟ್ ಪಾರ್ಟ್ ಟು ಅಲ್ಲಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ಪಾರ್ಟ್ ಟು ಅಲ್ಲಿ ನಿಮಗೆ ಸಿಗ್ತೀನಿ.